pakistan ಇನ್ನು 10 ವರ್ಷ ಬೇಕಾಗಬಹುದು ಅದರ ಮೂಲ ಸ್ಥಿತಿಗೆ ಬರಲಿಕ್ಕೆ. ಅದರ ಇಡೀ ಸೈನ್ಯದ ಡಿಫೆನ್ಸ್ ವ್ಯವಸ್ಥೆಯನ್ನು ಸಂಪೂರ್ಣ ನಾಶಗೊಳಿಸಿದ್ದೀರಿ, ಬಂದರನ್ನ ಚೂರುಗಟ್ಟಿದ್ದೀರಿ. ಚೈನಾದ ಇಡೀ ಯುದ್ಧ ಶಸ್ತ್ರಾಸ್ತ್ರಗಳು ಚೈನಾ ಸೆಟ್ಟು ಮಕ್ಕಳ ಆಟಿಕೆಯ ವಸ್ತು ಅನ್ನುವ ಹಾಗೆ ಹೊಡೆದುಳಿಸಿದ್ದೇವೆ. 10 ವರ್ಷದಲ್ಲಿ ಭಾರತ ಬೆಳೆದಂಥ ಬಲಿಷ್ಠತೆಯನ್ನ ಇಡೀ ಪ್ರಪಂಚಕ್ಕೆ ಶೋಕೇಸ್ ಮಾಡಿದ್ದೇವೆ. ನಮ್ಮ ಅಹಿಂಸಾತ್ಮಕವಾದಂಥ ಒಂದು ವಚನಬದ್ಧತೆಯನ್ನ ದುರುಪಯೋಗ ಪಡಿಸ್ಕೊಂಡಂಥ ಪಾಷಂಡಿ ಮತ್ತು ಪಾಖಂಡಿ pakistan ಇದು. ಇದಕ್ಕೆ ಈಗ ಬುದ್ಧಿ ಕಲಿಸಲಿಕ್ಕೆ ಸಕಾಲ. ನಮಸ್ತೆ, B Ganapathi News ಚಾನೆಲ್ಗೆ ಸ್ವಾಗತ. ದರಿದ್ರ pakistan ತನ್ನ ಕೃತಜ್ಞ ಬುದ್ಧಿಯನ್ನ ತನ್ನ ಯಾವುದೇ ಮಾತಿಗೂ ಯಾವುದೇ ಷರತ್ತಿಗೂ ನಾನು ಒಪ್ಪಿದ ಹಾಗೆ ನಟಿಸ್ತೇನೆ ಹೊರತು ಒಪ್ಪುವುದಿಲ್ಲ. DNAಯ ಸಮಸ್ಯೆ ಇದು. ಇದನ್ನೇ ಥಾಟ್ಸ್ ಆಫ್ pakistan ದಲ್ಲಿ ಅಂಬೇಡ್ಕರ್ ಹೇಳಿದ್ದು. ಯಾವುದೇ ಕಾರಣಕ್ಕೂ ಅವರನ್ನು ನಂಬುವ ಹಾಗೆ ಇಲ್ಲ. ಅವರಿಗೆ ಇನ್ನೊಂದು ಮತಧರ್ಮದೊಟ್ಟಿಗೆ ಬದುಕುವ ಯಾವ ಸಾಧ್ಯತೆಯೂ ಇಲ್ಲ. ಅದು ಅವರ DNAಯ ಸಮಸ್ಯೆ, ಇತಿಹಾಸದ ಸಮಸ್ಯೆ. ಪ್ರತಿ ಒಂದು ಕಡೆಯೂ ಕೂಡ ಅವರು ಅವರ ಧರ್ಮವನ್ನು ಅವರ ಮತವನ್ನು ಬಿಟ್ಟರೆ ಅವರು ಬೇರೆಯವರನ್ನು ಪುರಸ್ಕರಿಸುವ, ಸತ್ಕರಿಸುವ, ಮಾನ್ಯತೆ ಮಾಡುವ ಯಾವ ಜಾತಿಯ ಒಂದು ಸಾಧ್ಯತೆಯೂ ಇಲ್ಲ. ಇದನ್ನು ಅವರು ಸ್ಪಷ್ಟಪಡಿಸಿದರು. ಇವತ್ತೇನು ಸೀಸ್ ಫೈರ್ ಆಯಿತು, ಕದನ ವಿರಾಮ ಆಯಿತು, ಅಮೆರಿಕ ಬಂತು, ಇಂಗ್ಲೆಂಡ್ ಬಂತು, ಚೈನಾ ಬಂತು, ಮಿಡ್ಲ್ ಈಸ್ಟ್ಗಳು ಬಂದವು, G7 ರಾಷ್ಟ್ರಗಳು ಬಂದವು. ಬಲಿಷ್ಠ ರಾಷ್ಟ್ರವಾಗಿ ರೂಪುಗೊಳ್ತಾ ಇರುವಂಥ ಈ ಹಿನ್ನೆಲೆಯಲ್ಲಿ ಭಾರತಕ್ಕೆ ಈ ಯುದ್ಧ ಅನಿವಾರ್ಯ ಅಲ್ಲ. ನೀವೇ ಹೇಳಿದ್ರಿ ರಷ್ಯಾ ಮತ್ತು ಉಕ್ರೇನಿನ ಮಧ್ಯೆ ಇದು ಯುದ್ಧ ಮಾಡುವ ಶತಮಾನದಲ್ಲಿ ಇಲ್ಲ, ನಾವು ಅಭಿವೃದ್ಧಿಯ ಪರ್ವಕಾಲದಲ್ಲಿದ್ದೇವೆ ಅಂತ ಹೇಳಿದ್ರಿ. ಆದ್ರಿಂದ ಈಗ ನೀವು ಏನು pakistan ಕ್ಕೆ ಮಾಡಬೇಕು ಅದನ್ನು ಎಲ್ಲವನ್ನೂ ಮಾಡಿ ಆಗಿದೆ. 200ಕ್ಕೂ ಹೆಚ್ಚು, ಅದು ಮುಂಬೈ ದಾಳಿ ಇರಬಹುದು ಅಥವಾ ಸಂಸತ್ ಭವನಕ್ಕೆ ಬಾಂಬಿಟ್ಟದ್ದಿರಬಹುದು, 26/11 ಇರಬಹುದು, ಪ್ರತಿ ಒಂದಕ್ಕೂ ಕೂಡ ಮಾಸ್ಟರ್ ಮೈಂಡ್ ಆಗಿದ್ದಂಥ pakistan ಪ್ರೇರಿತ ಮತ್ತು ಪ್ರಚೋದಿತ ಮತ್ತು ಪ್ರಾಯೋಜಿತ ಇಡೀ ಆ ರಾಕ್ಷಸರನ್ನ ನೀವು ಹೊಡೆದುಳಿಸಿದ್ದೀರಿ. pakistan ಇನ್ನು 10 ವರ್ಷ ಬೇಕಾಗಬಹುದು ಅದರ ಮೂಲ ಸ್ಥಿತಿಗೆ ಬರಲಿಕ್ಕೆ. ಅದರ ಇಡೀ ಸೈನ್ಯದ ಡಿಫೆನ್ಸ್ ವ್ಯವಸ್ಥೆಯನ್ನು ಸಂಪೂರ್ಣ ನಾಶಗೊಳಿಸಿದ್ದೀರಿ, ಬಂದರನ್ನ ಚೂರುಗಟ್ಟಿದ್ದೀರಿ, ಎಲ್ಲವನ್ನೂ ಮಾಡಿದ್ದೀರಿ. ಸಿಂಧ್ ಟ್ರೀಟಿಯನ್ನ ಮುರಿದಿದ್ದೀರಿ, ರದ್ದು ಮಾಡಿದ್ದೀರಿ, ಎಲ್ಲವೂ ಆಗಿದೆ.
pakistan ಕಾಲು ಹಿಡಿತಾ ಇದೆ, pakistan ಗೋಗರಿತಾ ಇದೆ, pakistan 6 ಲಕ್ಷದ ಸೈನಿಕರನ್ನು ಇಟ್ಟುಕೊಂಡು 16 ಲಕ್ಷದ ಭಾರತದ ಒಂದು ಸುಪ್ರೀಂ ಪವರ್ ಎದುರು ನಮ್ಮ ಹತ್ರ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ. ಆದ್ರಿಂದ ದಯವಿಟ್ಟು ನಿಲ್ಲಿಸಿ ಭಾರತ, ಕ್ಷಮೆಯಾದರಿತ್ರಿ, ಸತ್ಯಂ ವದ ಧರ್ಮಂ ಚರ, ಅಹಿಂಸಾ ಪರಮೋ ಧರ್ಮಃ, ಸರ್ವೇ ಜನ ಸುಖಿನೋ ಭವಂತು. ಇಂಥ ಒಂದು ವೇದವಾಕ್ಯಗಳನ್ನು ಇಟ್ಟುಕೊಂಡು ಬದುಕಿದ ನೆಲ ಇದು. ಆದ್ರಿಂದಲೇ ಏನಾಯಿತು, ಭಾರತ ಒಪ್ಪಿತು. ಆದರೆ ಇಡೀ ರಾಷ್ಟ್ರದಲ್ಲಿ ವಿರೋಧದ ಕೂಗು ಕೇಳಿತು. ನನಗೇನೆ ಎಷ್ಟೋ ಜನ ಫೋನ್ ಮಾಡಿ ನನ್ನ ಫ್ರೆಂಡ್ಸ್ಗಳು ಗಂಟೆಗಟ್ಟಲೆ ವಾದ ಮಾಡಿದರು, ಏನ್ರಿ ಮಾಡಿತ್ತು ಈ ದೇಶ, ಕೊನೆಗೂ ಮಂಡಿ ಉರಿತಾ ಅಂತ ಕೇಳಿದರು. ನಾನು ಅದಕ್ಕೆ ವಾದ ಮಾಡಿದೆ, ಇಲ್ಲ, ನಾವು pakistan ಕ್ಕೆ ಕೊಡುವ ಎಲ್ಲ ಪೆಟ್ಟುಗಳನ್ನು ಕೊಟ್ಟಾಗಿದೆ, pakistan ದ ಮಗ್ಗುಲು ಮುರಿದಾಗಿದೆ, ಚೈನಾದ ಇಡೀ ಯುದ್ಧ ಶಸ್ತ್ರಾಸ್ತ್ರಗಳು ಚೈನಾ ಸೆಟ್ಟು ಮಕ್ಕಳ ಆಟಿಕೆಯ ವಸ್ತು ಅನ್ನುವ ಹಾಗೆ ಹೊಡೆದುಳಿಸಿದ್ದೇವೆ. 10 ವರ್ಷದಲ್ಲಿ ಭಾರತ ಬೆಳೆದಂಥ ಬಲಿಷ್ಠತೆಯನ್ನ ಇಡೀ ಪ್ರಪಂಚಕ್ಕೆ ಶೋಕೇಸ್ ಮಾಡಿದ್ದೇವೆ. ಡ್ರೋನ್ ಅಂದ್ರೆ ಟರ್ಕಿ ಅಂತಿದ್ದವರ ಬಾಯಲ್ಲಿ 600ಕ್ಕೂ ಹೆಚ್ಚು ಡ್ರೋನನ್ನ ಕ್ಷಣ ಮಾತ್ರದಲ್ಲಿ ಹೊಡೆದುಳಿಸಿದ್ದೇವೆ. pakistan ದ ಇಡೀ ಹೃದಯ ಭಾಗಕ್ಕೆ ಹೋಗಿ ಮನೆಯ ಒಳಗಡೆ ನುಗ್ಗಿ ಅವರ ಇಡೀ ಸೈನ್ಯದ ಅಸ್ತಿತ್ವವನ್ನ ಮತ್ತು ಅವರ ಇಡೀ ಭಯೋತ್ಪಾದಕ ಚಟುವಟಿಕೆಯ ನೆಲೆಗಳನ್ನು ಪುಡಿಗಟ್ಟಿದ್ದೇವೆ. ಭಾರತ ತನ್ನ ಬಲಿಷ್ಠತೆಯನ್ನ, ತನ್ನ ಸಮಗ್ರತೆಯನ್ನ, ತನ್ನ ಇಡೀ ಸೈನಿಕ ವ್ಯವಸ್ಥೆಯನ್ನ ತಾನು ಮನಸ್ಸು ಮಾಡಿದರೆ ಏನನ್ನ ಮಾಡ್ತದೆ ಅನ್ನೋದಕ್ಕೆ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದೆ. ಆದ್ರಿಂದ ಇವತ್ತು ಕದನ ವಿರಾಮ ಘೋಷಣೆ ಆಗಿದ್ರು ಕೂಡ ಇದು ವೀರೋಚಿತ ವಿರಾಮ ಅಂತ ನಾನು ವ್ಯಾಖ್ಯಾನ ಮಾಡಿದೆ. ಆದರೆ ಬುದ್ಧಿಗೇಡಿಗಳು, ಮತಿಗೇಡಿಗಳು ಅತ್ಯಂತ ಕೆಟ್ಟ ಶಬ್ದಗಳಲ್ಲಿ ಹೇಳಬೇಕಾಗತ್ತೆ. ಇಡೀ ಮಾತೃತ್ವಕ್ಕೆ ಮಸಿ ಬಳಿಯುವಂಥ ರಾಕ್ಷಸ ಕುಲದವರು ಇವರು. ಇವರೊಟ್ಟಿಗೆ ಸಂಧಾನವ, ಇವರೊಟ್ಟಿಗೆ ವಿರಾಮವ. 6 ಗಂಟೆಗೆ ಪ್ರೆಸ್ ಮೀಟ್ ಆಗಿದೆ, ಕದನ ವಿರಾಮದ ಘೋಷಣೆ ಆಗಿದೆ. ಯಾವುದೇ ರೀತಿಯಲ್ಲಿ ಭಯೋತ್ಪಾದಕ ಚಟುವಟಿಕೆ ನೇರವಾಗಿ, ಪರೋಕ್ಷವಾಗಿ, ಪರ್ಯಾಯವಾಗಿ ಯಾವ ರೀತಿಯಲ್ಲೇ ಭಾರತದ ನೆಲದಲ್ಲಿ ನಡೆದರೂ ಅದನ್ನು ಆಕ್ಟ್ ಆಫ್ ವಾರ್ ಅಂತ ಗಮನಿಸ್ತೇವೆ, ತಕ್ಷಣ ವಾರ್ ಘೋಷಿಸ್ತೇವೆ ಅಂತ ಹೇಳಿ ಆ ನೆಲೆಯಲ್ಲಿ ಕೇವಲ ನಾವು ಕ್ಷಿಪಣಿಯನ್ನು ಹಾರಿಸುವುದಿಲ್ಲ, military ಆಕ್ಷನ್ ಅನ್ನ ನಿಲ್ಲಿಸ್ತೇವೆ, ಅಷ್ಟೇ ಬಿಟ್ಟರೆ ಬೇರೆ ಯಾವುದನ್ನೂ ನಿಲ್ಲಿಸುವುದಿಲ್ಲ. ಭಾರತ ಬಹಳ ಸ್ಪಷ್ಟವಾಗಿ ಹೇಳಿದೆ. ಭಾರತದ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿದ್ದು ಭಾರತದ ಸೋಲಲ್ಲ. ಇಡೀ ಭೂಪಟದಲ್ಲಿ pakistan ಪ್ರಥಮ ಬಾರಿಗೆ 75 ವರ್ಷಗಳಲ್ಲಿ ಪ್ರಥಮ ಬಾರಿಗೆ ಇಡೀಯದಾಗಿ ನಿರ್ನಾಮಗೊಂಡು ಬಲಿಷ್ಠ ರಾಷ್ಟ್ರದ ಬೂಟು ನೆಕ್ಕಿ ಆಮೇಲೆ ಕೈಜೋಡಿಸಿ ಬೇಡಿಕೊಂಡು ಭಾರತದ ಎದುರು ಸಂಪೂರ್ಣ ಶರಣಾಗತಿಯನ್ನು, ಸೋಲನ್ನು ಒಪ್ಪಿಕೊಂಡು ಕದನ ವಿರಾಮಕ್ಕೆ ಒಪ್ಪಿದ್ದು. ಆದರೆ ಈ ದರಿದ್ರ ದೇಶ, ಈ ಕೆಟ್ಟ ಭಾಷೆ ಬರುತ್ತೆ ಬಾಯಿಗೆ, ಅಂಥ ಒಂದು ದೇಶದೊಟ್ಟಿಗೆ ನಾವು ಕದನ ವಿರಾಮ ಅಲ್ಲ, ಅವರನ್ನು ಸಂಪೂರ್ಣ ಚರಿತ್ರೆಯಲ್ಲೇ ನಿರ್ನಾಮ ಮಾಡಬೇಕು. 6 ಗಂಟೆಗೆ ಪ್ರೆಸ್ ಮೀಟ್ ಆಗಿದ್ದಾರೆ. 6:30ಗೆ ನೋಡಿ, ಪಠಾಣ್ಕೋಟ್, ರಜೌರಿ, ಶ್ರೀನಗರ, ಜಮ್ಮು, ಪೂಂಚ್, ಉದಯಂಪುರ್, ಅಖನೂರ್, ರಾಜಸ್ಥಾನ್, ಎಲ್ಲ ಕಡೆ ಡ್ರೋನ್ಗಳು, ಎಲ್ಲ ಕಡೆ ಧ್ವಂಸ, ಎಲ್ಲ ಕಡೆ ದಾಳಿ. ಇದೇ ಒಮರ್ ಅಬ್ದುಲ್ಲಾ ಜಮ್ಮು ಕಾಶ್ಮೀರದ ಲಾಲ್ ಚೌಕದಲ್ಲಿ ಕಂಡು ಕೇಳರಿಯದಂಥ ಸ್ಫೋಟ ಆಗಿದೆ, ಸೌಂಡ್ ಕೇಳ್ತಾ ಇದೆ. ಶ್ರೀನಗರವನ್ನೇ ಟಾರ್ಗೆಟ್ ಮಾಡಲಾಗಿದೆ, ಜನವಸತಿಯನ್ನು ಟಾರ್ಗೆಟ್ ಮಾಡಲಾಗಿದೆ, ನಮ್ಮ ಸೈನ್ಯದ ಬೇಸ್ಗಳನ್ನು ಟಾರ್ಗೆಟ್ ಮಾಡಲಾಗಿದೆ. ಆರ್ಟಿಲರಿ ಗನ್ಗಳಿಂದ ಲೈನ್ ಆಫ್ ಕಂಟ್ರೋಲಲ್ಲಿ ಬೇರೆ ಅಲ್ಲಿ ಉಡಾಯಿಸ್ತಾ ಇದ್ದಾರೆ. ಡ್ರೋನ್ಗಳನ್ನು ನಿನ್ನೆ ಬಂದಂಥ ಡ್ರೋನ್ಗಳ ಸಂಖ್ಯೆಕ್ಕಿಂತ ಈ ಅವಧಿಯಲ್ಲಿ ಬಂದ ಸಂಖ್ಯೆ ಅತ್ಯಂತ ಅಧಿಕ ಅಂತ ಒಮರ್ ಅಬ್ದುಲ್ಲಾ ಟ್ವೀಟ್ ಮಾಡಿದ್ದಾರೆ. ಕದನ ವಿರಾಮವನ್ನು ಉಲ್ಲಂಘಿಸಿದೆ, ಕೊಟ್ಟ ಮಾತನ್ನು ತಪ್ಪಿದೆ, ಇಡೀಯದಾಗಿ ನಾಟಕ ಆಡಿದೆ ಭಾರತದೊಟ್ಟಿಗೆ. ಭಾರತದ ಇಡೀ ಒಂದು ನಿನ್ನೆ ರಾತ್ರಿಯ ಆರ್ಭಟ, ಇಡೀ ಒಂದು ರಾತ್ರಿಯ ನಿನ್ನೆಯ ರಣೋತ್ಸಾಹ, ಅದು ಮಾಡಿದಂಥ ಪ್ರಳಯಾಗ್ನಿ ಅಲ್ಲಿ ಇಡೀಯದಾಗಿ pakistan ವನ್ನು ಉಡೀಸು ಮಾಡಿದೆ. ಅವರ ಅವಾಕ್, ಇಡೀ ಸೈನ್ಯದ ಆತ್ಮ ಅದು. ಕೋಟಿ ಕೋಟಿ ಯಂತ್ರ ರೂಪಾಯಿಗಳನ್ನು ಖರ್ಚು ಮಾಡಿ ಅದನ್ನು ತಯಾರಿಸಿದ್ದು. ಅದು ಆ ದೇಶದ ಅಂತಲ್ಲ, ಪ್ರತಿಯೊಂದು ದೇಶದ ಸೈನ್ಯದ ಆತ್ಮವಾಗಿ ಕೆಲಸ ಮಾಡುವಂಥದ್ದು. ಅದನ್ನೇ ಪುಡಿಗಟ್ಟಲಾಗಿದೆ. ಸೊ ಈ pakistan ದೊಟ್ಟಿಗೆ, ಇಂಥ ದರಿದ್ರ ದೇಶದೊಟ್ಟಿಗೆ, ಇಂಥ ಯಾವುದೇ ಬದ್ಧತೆ, ಯಾವುದೇ ಶಿಸ್ತು, ಯಾವುದೇ ಸಂಯಮ, ಯಾವುದೇ ಪರಂಪರೆ ಯಾವುದೂ ಇಲ್ಲದೆ ಇದ್ದಂಥ ಈ ನರರಾಕ್ಷಸರೊಟ್ಟಿಗೆ ಕದನ ವಿರಾಮ ಸಲ್ಲದು. ದೇಶ ಬಯಸ್ತಾ ಇದೆ, ದಿಲ್ ಮಾಂಗೆ ಮೋರ್. POKಯನ್ನು ಒಳಗಾಕಿ, ಆ pakistan ವನ್ನು ಇಡೀ ಭೂಪಟದಿಂದ ನಿಶಾನೆಯಿಂದ ತೆಗೆದುಹಾಕಿ. ಯಾಕೆಂದ್ರೆ ಇವರು ಮಗ್ಗುಲ ಮುಳ್ಳು, ಇವರು ಔರಂಗಜೇಬನ ಸಂತಾನ. ಇದು ನೋಡಿದ್ರಲ್ಲ ಚರಿತ್ರೆಯಲ್ಲಿ ಶಿವಾಜಿಯನ್ನ ಕರೆದು ಅಪ್ಪಿಕೊಂಡು ಏನು ಮಾಡಿದ? ಆದರೆ ನಮ್ಮ ವೀರೋಚಿತವಾದಂಥ ಆ ಶೌರ್ಯ ಸಾಹಸದ ಪ್ರತೀಕವಾಗಿ ಇವತ್ತು ಹಿಂದೂಸ್ತಾನದ ಹಿಂದೂ ಧರ್ಮದ ಸನಾತನ ಧರ್ಮದ ಮಹಾ ಒಂದು ಸಂಸ್ಥಾಪಕನಾಗಿ ಇತಿಹಾಸ ನಿರ್ಮಿಸಿದಂಥ ಶಿವಾಜಿ ಏನು ಮಾಡ್ದ? ಅಲ್ಲಿಯೂ ಇವರ ಬುದ್ಧಿ ಗೊತ್ತಿತ್ತು, ಇವರ ನಾಲಿಗೆ ಬದ್ಧತೆ ಇಲ್ಲ ಇವರಿಗೆ, ಇವರ ಮೋಸ ವಂಚನೆ ದಗಲಬಾಜಿತನ ಅದೇ ಅವರ ಉಸಿರು, ಅದೇ ಅವರ ಸಂವಿಧಾನ. ಅದಿವತ್ತು ಪ್ರೂವಾಯಿತು. ಇದು ಭಾರತಕ್ಕೆ ಬೇಕಾಗಿತ್ತು, ಇದು ವಿಶ್ವಕ್ಕೆ ಬೇಕಾಗಿತ್ತು. ಇಡೀ ಭಾರತದ ಒಂದು ಮನೋಧರ್ಮವನ್ನ, ಸಂಯಮವನ್ನ, ಸಂಸ್ಕೃತಿಯನ್ನ, ಆ ಸನಾತನ ಧರ್ಮದ ಆ ಒಂದು ಅಹಿಂಸಾತ್ಮಕವಾದಂಥ ಒಂದು ನೆಲೆಗಟ್ಟನ್ನ ಇವತ್ತು ಪ್ರಪಂಚ ಬಳಸ್ಕೊಂಡಿತ್ತು. ಆ ಬಳಸಿಕೊಂಡ ಪ್ರಯುಕ್ತವೇ ಕದನ ವಿರಾಮದ ಘೋಷಣೆಯನ್ನ ಮಾಡಲಾಯಿತು. 6 ಗಂಟೆಗೆ ಪ್ರೆಸ್ ಮೀಟು, 6:30ಗೆ ಡ್ರೋನ್ಗಳನ್ನು ಬಿಟ್ಟಿತ್ತು ಇದೇ ದರಿದ್ರ pakistan. ಈ pakistan ಕ್ಕೆ ಇನ್ನೂ ಉಳಿಗಾಲ ಇರ್ಕೂಡ್ದು. ಇನ್ನು ಮೋದಿಯವರು ಯಾವುದೇ ರೀತಿಯಲ್ಲೂ ಔದಾರ್ಯವನ್ನು ತೋರಬಾರ್ದು. ನಮ್ಮ ಅಸಹಾಯಕತೆ ಅಂತ ಭಾವಿಸಿದ್ದಾರೆ ನಮ್ಮ ಇಡೀಯದಾದಂಥ ಒಂದು ಆ ಸಂಧಾನದ ಮನೋಧರ್ಮ. ಹಿಂದೆ ಸರಿಲಿಲ್ಲ ಭಾರತ. 12ನೇ ತಾರೀಕಿನವರೆಗೆ ಸಮಯವನ್ನ ಕೇಳಿತ್ತು. ಯಾಕೆಂತಂದ್ರೆ ಈ pakistan ದ ಈ ನರಿ ಬುದ್ಧಿ ಗೊತ್ತಿತ್ತು. ಆದರೆ ಭಾರತದಂಥ ಭಾರತಕ್ಕೆ ಇಡೀ ವಿಶ್ವ ನಾಯಕರು ಹೇಳಿದಾಗಲೂ ಕೇಳಲಿಲ್ಲ, ಮೊಂಡುತನ ಮಾಡಿತು. ರಷ್ಯಾ ಮತ್ತು ಉಕ್ರೇನಿನ ಯುದ್ಧದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿದಂಥ ಇದೇ ಅಣು ಬಾಂಬನ್ನ ಬಳಸಲಿಕ್ಕೆ ಹೊರಟಂಥ ಪರಿಸ್ಥಿತಿಯನ್ನ ನಿಭಾಯಿಸಿದಂಥ ಇದೇ ಮೋದಿ ಇವತ್ತು ವಿಶ್ವ ನಾಯಕರು ಹೇಳಿದಾಗ ಕೇಳದೇ ಇದ್ರೆ ಏನಾಗ್ತಾ ಇತ್ತು? ಅದು ನೆಗೆಟಿವ್ ಆಗ್ತಾ ಇತ್ತು. ಆದ್ರೆ ಇವತ್ತು ಕದನ ವಿರಾಮವನ್ನು ಕೇಳಲಾಯಿತು, ವಿಶ್ವದ ನಾಯಕರ ಮಾತನ್ನು ಕೇಳಲಾಯಿತು. ರಕ್ತ ಪಿಪಾಸು, ರಕ್ತ ರಾಕ್ಷಸ, ರಕ್ತವನ್ನೇ ಕುಡಿಯುವ, ಆ ಮೂಲಕ ಆತ್ಮಸಂತೋಷವನ್ನು ಹೊಂದುವ, ತಾನು ಬರ್ಬಾದಾದರೂ ಚಿಂತೆ ಇಲ್ಲ, ಭಾರತವನ್ನು ನಾವು ಪುಡಿಗಟ್ತೇವೆ ಅನ್ನುವಂಥ ದುಸ್ಸಾಹಸಕ್ಕೆ ಇಳಿದಂಥ ಚರಿತ್ರೆಯನ್ನು ಹೊಂದಿದಂಥ pakistan ಕ್ಕೆ ಇವತ್ತು ಸರಿಯಾದ ಬುದ್ಧಿ ಕಲಿಸುವಂಥ ಕಾಲ ಒದಗಿದೆ. ಇನ್ನು ಯಾವ ದೊಣ್ಣೆ ನಾಯಕನ ಮಾತನ್ನು ಕೇಳಬೇಕಾಗಿಲ್ಲ. ವಿಶ್ವ ನಾಯಕರ ಮಾತನ್ನ ಕೇಳಿ ಆಗಿದೆ, ಕದನ ವಿರಾಮ ಘೋಷಣೆ ಮಾಡಿ ಆಗಿದೆ. ಕದನ ವಿರಾಮವನ್ನ ಕೇವಲ ಕೇವಲ 30 ನಿಮಿಷದಲ್ಲಿ ಉಲ್ಲಂಘನೆ ಮಾಡುವಂಥ ಉದ್ದಟತನವನ್ನ pakistan ತೋರಿದೆ. ನಾನಿದನ್ನು ನಿರಂತರವಾಗಿ ಹೇಳ್ತಾ ಬಂದಿದ್ದೆ. ಕೈಯಲ್ಲಿ ಸಲಾಮು, ಬಗಲಲ್ಲಿ ದೊಣ್ಣೆ, ಇವರನ್ನ ಯಾವ ಕಾರಣಕ್ಕೂ ನಂಬುವ ಹಾಗಿಲ್ಲ. ಅದನ್ನೇ ಅಂಬೇಡ್ಕರ್ ಹೇಳಿದ್ರಿ. ಅಂಬೇಡ್ಕರ್ ಹೇಳಿದ್ದೆ ಅದನ್ನ.
ಭಾರತ ಮತ್ತು pakistan ಒಡ್ಕೊಂಡಾಗ ಹೇಳಿದ್ದೆ ಅದನ್ನ. ಹಿಂದೂ, ಅಲ್ಲಿಯ pakistan ದ ಕೊನೆಯ ಹಿಂದೂ ಭಾರತಕ್ಕೆ ಬರುವಲ್ಲಿವರೆಗೆ, ಇಲ್ಲಿಯ ಕೊನೆಯ ಮುಸ್ಲಿಂ pakistan ಕ್ಕೆ ಹೋಗಲ್ಲಿವರೆಗೆ ಈ ದೇಶಕ್ಕೆ ಉಳಿಗಾಲ ಇಲ್ಲ, ಈ ದೇಶಕ್ಕೆ ಸಮಾಧಾನ ಇಲ್ಲ, ಈ ದೇಶಕ್ಕೆ ಭವಿಷ್ಯವೂ ಇಲ್ಲ ಅಂತ ಹೇಳಿದರು. ಇವತ್ತದು ಪ್ರೂವ್ ಆಯಿತು. ಇಂಥ ದರಿದ್ರರನ್ನ ಮಗ್ಗಲಲ್ಲಿ ಕಟ್ಕೊಂಡು ಬದುಕ್ತಾ ಇದ್ದೇವಲ್ಲ, ನಾವೆಂಥ ಮುಟ್ಟಾಳ್ರಿ ನಾವು. ಇಂಥ ದರಿದ್ರರೊಟ್ಟಿಗೆ ಕದನ ವಿರಾಮವನ್ನು ಘೋಷಿಸ್ತೇವಲ್ಲ, ನಾವೆಂಥ ಚಂಡಾಳ್ರಿರ್ಬೇಕ್ರಿ. ನಾವೇ ಚಂಡಾಳ್ರು, ಸತ್ಯ ಹೇಳ್ತೇನೆ ನಾನು. ಅವರು ಚಂಡಾಳ್ರಲ್ಲ, ಅವರನ್ನು ನಂಬಿದೇವಲ್ಲ. ಕದನ ವಿರಾಮವನ್ನು ಇವತ್ತು ಉಲ್ಲಂಘಿಸಿ ಇಡೀ ವಿಶ್ವದ ಎದುರು ಅವರು ಏನು ಅನ್ನುವಂಥ ನಿಜ ಬಣ್ಣವನ್ನು ತೋರಿಸಿದ್ದಾರೆ, ಬಟ್ಟಂಬೈಲಾಗಿದ್ದಾರೆ. ಅವರ ಒಳಗಿನ ಕ್ರೌರ್ಯ ಸಂಪೂರ್ಣವಾಗಿ ವಿಶ್ವದ ಎದುರು ಬೆತ್ತಲಾಗಿದೆ. ಅದೊಂದು ದೇಶವೂ ಅಲ್ಲ, ಅದೊಂದು ಆಡಳಿತವೂ ಅಲ್ಲ, ಅದೊಂದು ಸರ್ಕಾರವೂ ಅಲ್ಲ. ಅಲ್ಲಿ ಯಾವುದೇ ಸಂವಿಧಾನಾತ್ಮಕವಾದಂಥ ನೆಲೆಗಟ್ಟಿಲ್ಲ. ಪ್ರಜಾಪ್ರಭುತ್ವ ಅಂತೂ ಸತ್ತು ಹೋಗಿದೆ. ಅಲ್ಲಿ ಇರುವುದೇ ISI, ಅಲ್ಲಿರುವುದೇ ಭಯೋತ್ಪಾದಕರು. ಆ ಭಯೋತ್ಪಾದಕರ ಸಂತತಿಯ ಇಡೀ ಸಮೂಹವೇ pakistan. ಅದು ಪಾಕಿಸ್ತಾನವೇ. ಅದು ಯಾವುದೇ ಲಂಗು ಲಗಾಮಿಲ್ಲದೇನೆ, ಯಾವುದೇ ಮನುಷ್ಯತ್ವ ಇಲ್ಲದೇನೆ, ಯಾವುದೇ ಮನುಷ್ಯರ ಒಡನಾಟವೂ ಇಲ್ಲದೇನೆ, ಮನುಷ್ಯ ಸಮಾಜದ ಯಾವುದೇ ಕಟ್ಟಳೆ ಇಲ್ಲದೇನೆ ಬದುಕ್ತಾ ಇರುವಂಥ ನಾಮರ್ದ ದೇಶ ಅದು. ಅದಕ್ಕೆ ಇನ್ನೂ ಮಾತ್ರ ಭಾರತ ಏನಾದರೂ ಔದಾರ್ಯವನ್ನು ತೋರಿದರೆ ಈ ಸರ್ಕಾರಕ್ಕೆ ಯಾವುದೇ ರೀತಿಯ ಒಂದು ಭಾರತವನ್ನು ರಕ್ಷಿಸುವ ಕನಿಷ್ಠ ಮಟ್ಟದ ಒಂದು ನ್ಯಾಯ, ನೀತಿ, ಧರ್ಮದ ನೆಲೆಯೂ ಇಲ್ಲ. ಈ ಸರ್ಕಾರವೂ ರಾಜಕೀಯ ಮಾಡ್ತಾ ಇದೆ, ಈ ಸರ್ಕಾರವೂ ವೋಟ್ ಬ್ಯಾಂಕಿಗಾಗಿ ಈ ನಾಟಕವನ್ನು ಮಾಡ್ತಾ ಇದೆ ಅಂತ ನಮ್ಮಂಥವರು ಮಾತಾಡಬೇಕಾಗತ್ತೆ. ಯಾಕೆಂತಂದ್ರೆ pakistan ದಂಥ ಪಾಪಿಗಳೊಟ್ಟಿಗೆ ಯಾವುದೇ ಅನುಸಂಧಾನ ಸಲ್ಲ, ಸಂಧಾನ ಸಲ್ಲ, ಯಾವುದೇ ಕದನ ವಿರಾಮಕ್ಕೂ ಇಲ್ಲಿ ಕವಡೆ ಕಾಸಿನ ಬೆಲೆಯೂ ಇಲ್ಲ. ಯಾಕೆಂತಂದ್ರೆ ಅವರು ಮನುಷ್ಯರೇ ಅಲ್ಲ. ಮನುಷ್ಯರಾದರೆ ಮಾತ್ರ ತಾನೇ ಅವರಿಗೆ ಏನಾದರೂ ಒಂದು ಲಂಗು ಲಗಾಮು, ಶಿಸ್ತು, ನ್ಯಾಯ, ನೀತಿ, ಧರ್ಮದ ಪ್ರಜ್ಞೆ. ಅವರಿಗೆ ಧರ್ಮದ ಪ್ರಜ್ಞೆಯೇ ಇಲ್ಲ ರೀ. ಅವರಿಗೆ ಕೊಲೆ ಪಾತಕರವರು. ಅವರು ಕುರಾನಿನ ಹೆಸರಿನಲ್ಲಿ, ಅಲ್ಲಾನ ಹೆಸರಿನಲ್ಲಿ, ಜಿನ್ನತ್ತಿನ ಹೆಸರಿನಲ್ಲಿ ರಕ್ತಪರಪಾತವನ್ನ ಮಾಡುವಂಥ ಚಾಂಡಾಳರು, ರಕ್ತ ಪಿಪಾಸುಗಳು. ಇವತ್ತು ನೋಡಿ ಎಷ್ಟು ನಯ ನಾಜೂಕಿನಿಂದ ಇದನ್ನು ಯಾರಾದರೂ ನಿರೀಕ್ಷೆ ಮಾಡಿದ್ರ? ಪ್ರತಿ ಒಬ್ಬರು ಹೇಳಿದ್ರಿ pakistan ವನ್ನು ನಂಬಾರ್ದು, pakistan ವನ್ನು ನಂಬಾರ್ದು. ಅವರು ಯಾವುದೇ ರೀತಿಯಲ್ಲೂ ನಂಬಿಕೆಗಾರರಲ್ಲ, ಇತಿಹಾಸವೇ ಆಗಿದೆ.
ಅಂತ ಹೇಳಿ ಎಷ್ಟು ಜನ ಫೋನ್ ಮಾಡಿದರು, ಎಷ್ಟು ಜನ ಟ್ವೀಟ್ ಮಾಡಿದರು. ಇವತ್ತು ಉಮರ್ ಅಬ್ದುಲ್ಲಾ ಅದನ್ನೇ ಕೇಳ್ತಾ ಇದ್ದಾರೆ. ಇಡೀ ಶ್ರೀನಗರ ಬಾಂಬಿಂಗಲ್ಲಿ ಬ್ಲಾಸ್ಟ್ ಆಗ್ತಾ ಇದೆ, ಅವರು ಕದನ ವಿರಾಮವನ್ನ ಉಲ್ಲಂಘಿಸಿದ್ದಾರೆ. What is the meaning of ಕದನ ವಿರಾಮ, what is the meaning of ceasefire ಅಂತ ಕೇಳ್ತಾ ಇದ್ದಾರೆ. ಇಂಥ ದುಸ್ಥಿತಿಯನ್ನ ತಂದೊಡ್ಡಿದಂಥ pakistan ಕ್ಕೆ ಅದಕ್ಕೆ ತಕ್ಕ ಶಾಸ್ತಿಯನ್ನ ಕಲಿಸಬೇಕು, POKಯನ್ನು ವಶಪಡಿಸ್ಕೋಬೇಕು, ಇಡೀ pakistan ವನ್ನ ಭೂಪಟದಿಂದ ಅದರ ನಿಶಾನೆಯನ್ನೇ ತೆಗೆದು ಬಿಸಾಡಬೇಕು. ಇಲ್ಲದೇ ಇದ್ರೆ ಅವರು ಮಗ್ಗಲ ಮುಳ್ಳಷ್ಟೇ ಅಲ್ಲ, ಮಗ್ಗುಲಲ್ಲೇ ಕತ್ತಿಯನ್ನೇ ಇಟ್ಕೊಂಡು ಬದುಕದಾಗೆ. ಅವರೊಟ್ಟಿಗೆ ಯಾವುದೇ ಮಾತುಕತೆಯೂ ಸಲ್ಲ. ಇಲ್ಲದೇ ಇದ್ರೆ ಅರ್ಧ ಗಂಟೆಯಲ್ಲಿ ಅಟ್ಲೀಸ್ಟ್ 12ನೇ ತಾರೀಕಿನವರೆಗೆ ಕಾಯ್ಬೋದಿತ್ತಲ್ಲ. pakistan ಬದಲಾಗಲಿಲ್ಲ, ಆ ಚಂಡಾಳರ ಬದಲಾಗುವುದೂ ಇಲ್ಲ. ಅವರು ಟೆರರಿಸ್ಟ್ಗಳ ಇಡೀ ಕಬಂಧ ಬಾಹುನಲ್ಲಿದ್ದಾರೆ ಮತ್ತು ಟೆರರಿಸ್ಟ್ಗಳನ್ನು ಹುಟ್ಟು ಹಾಕಿ ಟೆರರಿಸ್ಟ್ಗಳ ಹಾಗೇ ಅವರು ಬದುಕ್ತಾ ಇದ್ದಾರೆ. They are terrorist, ಅವರು ಭಯೋತ್ಪಾದಕರು, ಅದು ಭಯೋತ್ಪಾದಕ ದೇಶ. ಅದು ನಮ್ಮ ಇಡೀ ಸಾಂಸ್ಕೃತಿಕ ಮೌಲ್ಯವನ್ನ, ನಮ್ಮ ಇಡೀ ಬದುಕಿನ ದಾರಿಯನ್ನ, ನಮ್ಮ ನೆಲೆಯನ್ನ, ನಮ್ಮ ಸಂಯಮವನ್ನ, ನಮ್ಮ ಅಹಿಂಸಾತ್ಮಕವಾದಂಥ ಒಂದು ವಚನಬದ್ಧತೆಯನ್ನ ದುರುಪಯೋಗ ಪಡಿಸ್ಕೊಂಡಂಥ ಪಾಷಂಡಿ ಮತ್ತು ಪಾಖಂಡಿ pakistan ಇದು. ಇದಕ್ಕೆ ಈಗ ಬುದ್ಧಿ ಕಲಿಸ್ಲಿಕ್ಕೆ ಸಕಾಲ. ಇನ್ಯಾವ ವಿಶ್ವದ ದೊಣ್ಣೆ ನಾಯಕರು ಮಾತಾಡುವಾಗಿಲ್ಲ. ಅವರ ಮಾತನ್ನು ಕೇಳಿ ಆಗಿದೆ, ಕದನ ವಿರಾಮ ಘೋಷಿಸಿ ಆಗಿದೆ. ಅದರ ನಂತರ ಅವರೇ ಅದನ್ನು ಉಲ್ಲಂಘಿಸಿ ಇವತ್ತು ಕಾಲ್ ಕೆರೆದು ಅವರ ಮತಿಬುದ್ಧತೆಯನ್ನ, ಅವರ ಕ್ರೌರ್ಯವನ್ನ, ಅವರ ನಾಲಿಗೆಯ ಭ್ರಷ್ಟತೆಯನ್ನ ತೋರ್ಪಡಿಸಿದ್ದಾರೆ ಮೋದಿಯವರೇ. ಆದ್ರಿಂದ ಮೋದಿ ಸರ್ಕಾರ ಏನನ್ನ ನಿನ್ನೆಯವರೆಗೆ ವೀರೋಚಿತವಾಗಿ ಪ್ರಳಯಾಗ್ನಿಯ ರೀತಿ ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ರೀತಿ ಭಾರತದ ಶಕ್ತಿ ಪ್ರದರ್ಶನ ಮಾಡಿ ಅವರನ್ನು ಉಡಾಯಿಸಿದ್ರಲ್ಲ, ಮುಂದುವರಿಸಿ ಅದನ್ನ. pakistan ಕ್ಕೆ ಇನ್ನು ಬುದ್ಧಿ ಹೇಗೆ ಕಲಿಸಬೇಕು ಅಂತಂದ್ರೆ ಅವರು ಇನ್ನು ಜನ್ಮಾಂತರದಲ್ಲೂ ಕೂಡ ಮಾತಿಗೆ ತಪ್ಪಿದರೆ ಏನಾಗತ್ತೆ ಅನ್ನುವಂಥ ರೌರವ ನರಕ ಸದೃಶದ ಆ ಅನುಭವವನ್ನು ಅವರು ಯಾವತ್ತೂ ಮರೆಬಾರದು. ಅಂಥ ಒಂದು ಬೀಭತ್ಸ ಅನುಭವ ಕೊಡುವಂಥ ರೀತಿಯಲ್ಲಿ ಇನ್ನು ಮುಂದೆ ಭಾರತ ಮಗ್ಗುಲು ಮರೆಯಬಾರದು, ಮಾತು ಕೊಡಬಾರದು. ಇನ್ನು ಯುದ್ಧವೇ ಯುದ್ಧವೇ ಯುದ್ಧ ಘೋಷಣೆ ಮಾಡತಕ್ಕದ್ದು. ಇಂಥ ಹಡಬೆ ಬುದ್ಧಿ ಮಾಡುವಂಥ ದರಿದ್ರರಿಗೆ, ಇಂಥ ನಾಲಿಗೆ ಸತ್ತಂಥ ದರಿದ್ರರಿಗೆ, ಇಂಥ ರಕ್ತವನ್ನೇ ಕುಡಿದು ಬದುಕುವಂಥ ಇಂಥ ಪಿಶಾಚಿಗಳಿಗೆ ಯುದ್ಧವೇ ಯುದ್ಧವೇ ಅವರನ್ನ ಕಂಪ್ಲೀಟ್ ಮುಗಿಸಬೇಕು ಭಾರತ ಅಷ್ಟೇ. ಅದಲ್ಲದೆ ಇದ್ದರೆ ಭಾರತಕ್ಕೆ ಬೆಲೆ ಇಲ್ಲ, ಈ ಸರ್ಕಾರಕ್ಕೂ ಬೆಲೆ ಇಲ್ಲ, 56 ಇಂಚಿನ ಮೋದಿಗೂ ಕವಡೆ ಕಾಸಿನ ಬೆಲೆ ಇಲ್ಲ ಅಂತ ಈ ದೇಶ ಖಂಡಿತವಾಗಿ ಭಾವಿಸ್ತದೆ. ನಮಸ್ತೆ.